ಸಮಾರಂಭದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗುರು ಹಿರಿಯರೇ, SDMCಯ ಎರಡೂ ಶಾಲೆಯ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಬಸಾಪುರ ಮೇಡಮ್ರವರೇ, ನಮ್ಮ ತಾಲೂಕಾ ಸಮಿತಿಯ ಅಧ್ಯಕ್ಷರೇ, ಯಾವತ್ತೂ ನಮ್ಮ ಭಾರತ್ ಸೇವಾದಳದ ತಾಲೂಕು ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ವಿವಿಧ ಶಾಲೆಗಳಿಂದ ಬಂದಂಥ ಎಲ್ಲ ನನ್ನ ಮುದ್ದು ಮಕ್ಕಳೇ, ಶಾಖಾ ನಾಯಕ ನಾಯಕಿಯರೇ, ಹಿರೇಹೊನ್ನಳ್ಳಿ ಎರಡೂ ಶಾಲೆಯ ಪ್ರಧಾನ ಗುರುಗಳೇ, ಗುರುಮಾತೆಯರೇ ಹಾಗೂ ನಮ್ಮ ತಾಲೂಕಿನ ಎಲ್ಲ ಸಂಘದ ಪದಾಧಿಕಾರಿಗಳೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ನಿನ್ನೆಯಿಂದ ಹಿರೇಹೊನ್ನಳ್ಳಿ ಒಳಗೆ ಅತ್ಯಂತ ಉತ್ಸುಕತೆಯಿಂದ ನಮ್ಮೆಲ್ಲ ಭಾರತ ಸೇವಾದಳದ ಕಾರ್ಯಕ್ರಮಗಳ ಚಟುವಟಿಕೆಗಳು ಅತ್ಯಂತ ಯಶಸ್ವಿಯಾಗಿ ನಡೀತಿದ್ದಾವೆ. ಆ ಎಲ್ಲ ಯಶಸ್ವಿಗೆ ಕಾರಣೀಕರ್ತರು ಈ ಗ್ರಾಮದ ಎಲ್ಲ ಗುರು ಹಿರಿಯರು, ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಪ್ರಧಾನ ಗುರುಗಳು ಹಾಗೂ ನಮ್ಮ ಭಾರತ ಸೇವಾದಳದ ಎಲ್ಲ ತಾಲೂಕು ಸಮಿತಿಯ ಪದಾಧಿಕಾರಿಗಳು ನಿಂತ್ಕೊಂಡಾಗ ಮಾತ್ರ ಇಂಥ ಒಂದು 2 ದಿನದ ಮಕ್ಕಳ ಮೇಳ ಅತ್ಯಂತ ವಿಜೃಂಭಣೆಯಿಂದ ನಡೀಲಿಕ್ಕೆ ಸಾಧ್ಯ ಆಗ್ಯದ. ಆ ಹಿನ್ನೆಲೆಯಲ್ಲಿ ಅವರೆಲ್ಲರಿಗೂ, ತಮ್ಮೆಲ್ಲರಿಗೂ ನಾನು ನಮ್ಮ ಭಾರತ್ ಸೇವಾದಳದ ತಾಲೂಕು ಸಮಿತಿ ಹಾಗೂ ಜಿಲ್ಲಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಮಕ್ಕಳಿಗೆ ಇಂಥ ಚಟುವಟಿಕೆಗಳು ಬಹಳ ಕಡಿಮೆ ಆಗಿದಾವೆ. ಅದು ವಸತಿ ಉಳಿಸ್ಕೊಂಡು ವಸತಿ ಸಹಿತ ಯಾವ ತರಬೇತಿಗಳು, ಯಾವ ಮಕ್ಕಳ ಮೇಳಗಳು ಎಲ್ಲಿ ನಡೀತಾ ಇಲ್ಲ. ಯಾಕಂತಂದ್ರೆ ಅಂಥ ಒಂದು ರಿಸ್ಕ್ ಸಹಿತ ಈಗಿನ ದಿನಮಾನದಲ್ಲಿ ಇರೋದ್ರಿಂದ ಮಕ್ಕಳನ್ನು, ಸಣ್ಣ ಸಣ್ಣ ಮಕ್ಕಳನ್ನು ಅವ್ರನ್ನ ಇಲ್ಲಿ ವಸತಿ ಇಟ್ಕೊಂಡು ಅವರಿಗೆ ಎಲ್ಲ ಸಂರಕ್ಷಣೆಯನ್ನು ಕೊಟ್ಟು ಮಾಡೋದು ಬಹಳ ದುಸ್ತರವಂತ ಒಂದು ಸಂಗತಿ ಇರೋದ್ರಿಂದ, ಅದಕ್ಕೆಲ್ಲ ಜವಾಬ್ದಾರಿ ತಗೊಳ್ಳೋದು ಬಹಳ ಕಷ್ಟ ಇರೋದ್ರಿಂದ ನಾವು ಒಂದು ದಿನ ಮಕ್ಕಳ ಮೇಳವನ್ನು ಮಾಡ್ತಾ ಇದ್ವಿ. ಆದರೆ ಈಗ ನಮ್ಮ ಮೇಡಮ್ ಅವ್ರು ಭಾಳ ಇಂಟ್ರೆಸ್ಟ್ ತೊಗೊಂಡು ಒಂದು ದಿನಕ್ಕೆ ಏನು ಮಕ್ಕಳಿಗೆ ಅವ್ರಿಗೆ ಎಕ್ಸರ್ಸೈಸ್ ಆಗೋದಿಲ್ಲ, ಏನು ಅವ್ರು ಕಲಿಬೇಕಾಗಿದ್ದು ಕಲೀಲಿಕ್ಕೆ ಆಗೋದಿಲ್ಲ, ಆದ್ದರಿಂದ 2 ದಿನ ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಣಯ ತಗೊಂಡಾಗ ಇವತ್ತು ಹಿರೇಹೊನ್ನಳ್ಳಿ ಶಾಲೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸಡಗರದಿಂದ 2 ದಿನಗಳ ಕಾಲದ ನಮ್ಮ ರಾಷ್ಟ್ರೀಯ ಭಾವೈಕ್ಯತಾ ಮೇಳ ಇವತ್ತು ಸಂಪನ್ನವಾಗೈತಿ. ಆ ಎಲ್ಲ ಯಶಸ್ವಿಗೆ ನಾನು ಎಲ್ಲರಿಗೂ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ, ಇದೇ ರೀತಿ ನಮ್ಮ ಭಾರತ್ ಸೇವಾದಳದ ಎಲ್ಲ ಚಟುವಟಿಕೆಗಳಿಗೆ ತಾಲೂಕಿನ ಎಲ್ಲ ಶಿಕ್ಷಕ ವೃಂದವರು, ನಮ್ಮ ಶಾಖಾ ನಾಯಕರು ಮೇಲಾಗಿ ಇವತ್ತು ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಇಲಾಖೆಯಿಂದ ಏನು ಆದೇಶಗಳು ಬೇಕು, ಯಾವಾಗ ಮುಟ್ಟಬೇಕು, ಯಾವ ರೀತಿ ನಾವು ಆದೇಶಗಳನ್ನು ತಲುಪಿಸ್ಬೇಕು ಅನ್ನೋದಕ್ಕೆ ಕಾರಣೀಕರ್ತರು ನಮ್ಮ BO ಮೇಡಮ್ರು. ಅವರು ನಮ್ಮ ಹಿಂದೆ ನಿಲ್ಲಿಲ್ಲ ಅಂತಂದ್ರೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಇವತ್ತು ಜಿಲ್ಲೆಯಲ್ಲೇ ಪ್ರಥಮವಾಗಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. 3 ಕಾರ್ಯಕ್ರಮಗಳು ನಮ್ಮ ತಾಲೂಕಿನಲ್ಲಿ ಎಲ್ಲ ಕಾರ್ಯಕ್ರಮಗಳು ಇವತ್ತು ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದಾವ. ಆ ಒಂದು ಗೌರವಕ್ಕೆ ನಮ್ಮ ಮೇಡಮ್ ಅವರ ಕಾರಣ ಅಂತ ನಾನು ಇಲ್ಲಿ ಹೇಳಿಕ್ ಬಯಸ್ತೇನೆ. ಯಾಕಂತಂದ್ರೆ ನಮ್ಮ ತಾಲೂಕಿನ ಶಿಕ್ಷಣ ಇಲಾಖೆ ಮೇಟಿನೇ ನಮ್ಮ ಬಸಾಪುರ್ ಮೇಡಮ್ರವರು ಅವ್ರು ಆದೇಶ ಮಾಡಿದ್ರಂದ್ರೆ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಶಾಖಾ ನಾಯಕರು ಕೆಲಸ ಮಾಡಬೇಕಾಕತಿ. ಆ ಹಿನ್ನೆಲೆಯಲ್ಲಿ ನಮ್ಮ ಸೇವಾದಳಕ್ಕೆ ಅವ್ರದ್ದು ಮಾರ್ಗದರ್ಶನ ಮತ್ತು ಆಶೀರ್ವಾದ ಯಾವತ್ತೂ ಹೀಗೆ ಇರಲಿ ಅಂತಕ್ಕಂಥ ಒಂದು ಕಳಕಳಿಯ ವಿನಂತಿಯನ್ನು ನಾನು ಕೇಳಿಕೊಂಡು, ಮಕ್ಕಳಿಗೆ ನಾವೇನು ಇಲ್ಲಿ ಮನರಂಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ ಅದನ್ನಷ್ಟೇ ಮಾಡೋದಿಲ್ಲ, ದೇಶದಲ್ಲಿ ದೇಶಕ್ಕಾಗಿ ನಾವು ಸೇವೆಯನ್ನು ಮಾಡ್ತಕ್ಕಂಥ ದೇಶ ಭಾವನೆಯನ್ನು ನಾವು ಎಲ್ಲ ಮಕ್ಕಳಿಗಲ್ಲಿ ಹುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಸೇವಾದಳದವ್ರು ಮಾಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಎದೆ ತಟ್ಟಿ ಹೇಳಲಿಕ್ಕೆ ಬಯಸ್ತೇನೆ. ಆ ಹಿನ್ನೆಲೆಯಲ್ಲಿ ಈ ಸೇವಾದಳ ಯಾವುದೇ ಸಂಪನ್ಮೂಲವನ್ನು ಹೊಂದಿಲ್ಲ. ಬರೀ 5 ರೂಪಾಯಿ ಮಾತ್ರ ಮಕ್ಕಳಿಂದ ಕಲೆಕ್ಟ್ ಮಾಡಿಕೊಂಡು ಆ ಒಂದು 5 ರೂಪಾಯಿ ಒಂದು ಹಣದಲ್ಲಿ ಇಲ್ಲಿ ಇಷ್ಟೆಲ್ಲ ಚಟುವಟಿಕೆಗಳು ನಮ್ಮ ತಾಲೂಕಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಬಂದಿದ್ದಾವೆ. ಗ್ರಾಮದವರ ಎಲ್ಲ ಒಂದು ಸಹಕಾರದಿಂದ ಇವತ್ತು 2 ದಿವಸಗಳ ಕಾಲ ನಮ್ಮ ಮಕ್ಕಳಿಗೆ ಊಟ, ಉಪಹಾರ, ಚಹಾ ಮತ್ತು ಸಾಯಂಕಾಲ ಸ್ನ್ಯಾಕ್ಸು ಎಲ್ಲ ಕೂಡ 400-500 ಮಕ್ಕಳಿಗೆ ಗ್ರಾಮದವರು ಒದಗಿಸ್ಕೊಟ್ಟಿದ್ದಾರೆ ಅಂತಂದರೆ ಅವ್ರಿಗೆ ನಾನು ಅತ್ಯಂತ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಯಾಕಂದರೆ ಇದು ಸಾಮಾನ್ಯದ ಮಾತಲ್ಲ. ಎಲ್ಲ ಮಕ್ಕಳಿಗೂ ಅತ್ಯಂತ ಅವ್ರಿಗೆ ರುಚಿಯಾದಂಥ ಒಂದು ಅಡುಗೆಯನ್ನು ಕೂಡ ಅವ್ರು ಹಾಕಿದ್ದಾರೆ. ಇವತ್ತು ಅವ್ರಿಗೆ ನಾವು ನಮ್ಮ ಸೇವಾದಳದ ಸಮಿತಿಯ ಪರವಾಗಿ, ಇಲಾಖೆಯ ಪರವಾಗಿ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ತಮ್ಮ ಸಹಕಾರ ಎಂದಿಗೂ ನಮ್ಮ ಸೇವಾದಳದಲ್ಲಿ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿ ನಮಗೂ ಕೂಡ ಒಂದು ಗೌರವ ಸನ್ಮಾನವನ್ನು ಕೂಡ ಮಾಡಿದ್ರಿ, ಅದಕ್ಕೆ ನಾವೆಲ್ಲ ನೀವು ಚಿರಋಣಿಗಳಿದ್ದೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.